ಮಂಡ್ಯ ಸೌಂಡ್ ಮಾಡಿದ್ರೆ ಇಡೀ ಇಂಡಿಯಾನೇ ನಡುಗುತ್ತೆ ಅನ್ನೋದೊಂದು ಕಾನ್ಸೆಪ್ಟ್ ಇದೆ.
ಕಿರಾತಕ ಆಗಿರ್ಬೋದು, ಡ್ರಾಮಾ ಆಗಿರ್ಬೋದು, ಆ್ಯಂಡ್ ಮಂಡ್ಯ ಅಂತಲೇ ನಮ್ಮ ಡಿ ಬಾಸ್ ಸರ್ದು ಬಂತು. ಕಂಪ್ಲೀಟ್ಲಿ ಹಳ್ಳಿ ಸೊಗಡು ನಿಮಗೆ ನಮ್ಮ ಮಂಡ್ಯ ಚಿತ್ರದಲ್ಲಿ ಕಾಣಿಸುತ್ತೆ. ಮಂಡ್ಯ ರಿಲೇಟೆಡ್ ಆಗಿ ಒಂದು ಸ್ಲ್ಯಾಂಗಲ್ಲಿ ಯೂಸ್ ಮಾಡಿರುವಂಥ ಸಿನಿಮಾ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಶುಗರ್ ಜಾಸ್ತಿ, ನನ್ನ ತೋಳಲ್ಲಿ ಪವರ್ ಜಾಸ್ತಿ. ಶುಗರ್ನ ಟೇಸ್ಟ್ ಮಾಡಿದ್ರೆ ಸ್ವೀಟು, ನನ್ನನ್ನು ಟಚ್ ಮಾಡಿದ್ರೆ ಪಕ್ಕಾ. ಕಿರಾತಕಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ಹಳ್ಳಿ ಸೊಗಡನ್ನ ತುಂಬ ಕ್ಲಿಯರ್ ಕಟ್ಟಾಗಿ ತೋರಿಸ್ತಾರೆ. ನಮ್ಮ ಮಂಡ್ಯಗೆ ಗತ್ತು ಬಂದಿರೋದೇ ನಮ್ಮ ಅಂಬರೀಷ್ ಅಣ್ಣಯಿಂದ. ಆ್ಯಕ್ಚುಲಿ ನಾನು ಕೂಡ ಮಂಡ್ಯದವನೇ ಅಲ್ವಾ, ಸೊ ಹಾಗಾಗಿ ಮಂಡ್ಯ ಫಿಲಮ್ಸ್ ಬಂದಾಗ ನಮ್ಗೆ ಇನ್ನೂ ಹೆಚ್ಚಿನ ಪ್ರೀತಿ ಜಾಸ್ತಿ. ನನಗೆ ಲವ್ ಅಂದರೆ ಲವ್ ಮಾಡೋರ್ಕೊಂಡ್ರು ಆಗಲ್ಲ ಅಂತ. ಸೊ ಅದು ನನ್ನ ರಿಯಲ್ ಲೈಫಲ್ಲೂ ಕೂಡ ಲವ್ ಅಂದರೆ ನನಗೆ ಇಷ್ಟ ಇಲ್ಲ.
ಭೂಮಿಕಾ ನಿಂತರನೇ ಇದೆ ಅದು ಇದು ಅಂತ ನನಗೆ. ನಾವು ಮುಂಬೈಯಲ್ಲಿದ್ದರೂ ಕೂಡ ಅಲ್ಲೂ ನಾವು ಕನ್ನಡದಲ್ಲೇ ಮಾತಾಡ್ತಿದ್ದು.
ಈ ಸಿನಿಮಾಗೆ ಏನೇನು ಪ್ರಿಪ್ರೇಷನ್ಸ್ ಬೇಕು ಎಲ್ಲ ರೀತಿಲೂ ಮಾಡಿಕೊಂಡು ನಾವು ಈ ಸಿನಿಮಾನ ಮಾಡಿದ್ವಿ.
ಹಾಯ್, ಹಲೋ, ನಮಸ್ಕಾರ. ಇದು Cycle Gap Media. ನನ್ನ ಹೆಸರು ಉಲ್ಲಾಸ್. ಇವತ್ತು ವಿಶೇಷ ಏನಂದರೆ ಮಂಡ್ಯ ಸ್ಟೈಲ್ನ ಸೊಗಡಿರುವಂತಹ ಒಂದು ಮೂವಿ ಬರ್ತಾ ಇದೆ. ಅದು ಯಾವ ಮೂವಿ ಅಂತೂ ನೀವು ಆಲ್ರೆಡಿ ಥಿಂಕ್ ಮಾಡಿರ್ಬೋದು. ಏಕೆಂದರೆ ಮಂಡ್ಯ ಅಂದ ತಕ್ಷಣನೇ ಅದಕ್ಕೊಂಥರ ವಿಶೇಷತೆ ಜಾಸ್ತಿನೇ ಇದೆ. ಫೆಬ್ರವರಿ 16 ಬರ್ತಾ ಇದೆ. ಅದೇ ಟೀಮ್ ಜೊತೆ ಇವತ್ತು ನಾನಿದ್ದೀನಿ. ಅವ್ರ ಜೊತೆ ಕುತ್ಕೊಂಡು ಡಿಸ್ಕಷನ್ ಮಾಡ್ಕೊಂಡು ಹೋಗ್ತಾ ಇರೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ. ಸೈಕಲ್ ಗ್ಯಾಪ್ ಸರ್, ನನ್ನ ಹೆಸರು ಅಭಯ್ ಚಂದ್ರು ಅಂತ.
ನಿಮ್ಮದೊಂದು ಚಿಕ್ಕ ಪರಿಚಯ.
ನಾನು ಚೈಲ್ಡ್ಹುಡ್ ಆರ್ಟಿಸ್ಟಾಗಿ ಬರ್ತನೋ ಕನ್ನಡ ಸಿನಿಮಾಲಿ ಮಾಡಿದ್ದೆ. ಅದು 2016ರಲ್ಲಿ ರಿಲೀಸ್ ಆಗಿತ್ತು. ಆ್ಯಂಡ್ ಆಫ್ಟರ್ that ನಮ್ಮ ಒಂದು 2022 ಅಲ್ಲಿ ಮನಸ್ಸಾಗಿದೆ ಅಂತ ಸಿನಿಮಾ ರಿಲೀಸ್ ಆಯಿತು. ಅದು ನನ್ನ ಡೆಬ್ಯೂ ಸಿನಿಮಾ. ಆದಮೇಲೆ ಇದು ನನ್ನ ಎರಡನೇ ಸಿನಿಮಾ ಮಂಡ್ಯ ಇದೆ ಸರ್.
ಮೇಡಮ್, ನಿಮ್ಮದೊಂದು ಚಿಕ್ಕ ಪರಿಚಯ.
ನಮಸ್ಕಾರ ಸರ್, ನಾನು ಭೂಮಿಕಾ ಭೂಮೇಶ್ ಗೌಡ. ನಾನು ಆ್ಯಕ್ಚುಲಿ ಚೈಲ್ಡ್ ಆರ್ಟಿಸ್ಟೇ. ನಾನು ಫಸ್ಟ್ ಮುಂಬೈಯಲ್ಲಿದ್ದಿದ್ದು because ನನ್ನ ಅಪ್ಪನ ಬಿಸ್ನೆಸ್ಸಲ್ಲಿರೋದ್ರಿಂದ. ಸೊ ಅಲ್ಲಿ ಹಿಂದಿ ಹಾಗೂ ಮರಾಠಿಯಲ್ಲಿ ಮಾಡಿದ್ದೀನಿ. ಹಿಂದಿಯಲ್ಲಿ ಮೂವಿ ಹಾಗೂ ಸೀರಿಯಲ್ಸ್ ಮಾಡಿದ್ದೀನಿ, ಹಾಗೂ ಮರಾಠಿಯಲ್ಲಿ ಢೋಲ್ಕಿ ಚತಾಲವರ್ ಅಂತ Lavani reality show, dance reality show ಮಾಡಿದ್ದೀನಿ. ಹಾಗೂ ಕನ್ನಡದಲ್ಲಿ ಗೀತಾ ಸೀರಿಯಲ್ ಹಾಗೂ ಮನೆ ಮಂತ್ರಾಲಯ ಸೀರಿಯಲ್ ಮಾಡಿದ್ದೀನಿ. ನಟಿಯಾಗಿ ನನ್ನ ಡೆಬ್ಯೂ ಮೂವಿ ಮಂಡ್ಯ ಹೈದ ಮುಖಾಂತರ, yeah, first debut movie.
First debut movie madam. Okay
So Mandya Haida ಮುಖಾಂತರ ತೆರೆಗೆ ಬರ್ತಾ ಇದೆ.
ಸರ್, ಮಂಡ್ಯ ಐದ ಈ ಟೈಟಲ್ ಬಗ್ಗೆ ಹೇಳೋದಾದರೆ ನೀವು ಫಸ್ಟ್ ಟೈಮ್ ಈ ಮಂಡ್ಯ ಐದ.
ಹೌದೌದು, ಅಂದರೆ ನೀವು ನೋಡಿರ್ಬೋದು, ಈಗ ರಿಲೇಟೆಡ್ ಸಿನಿಮಾ ಕಿರಾತಕ ಆಗಿರ್ಬೋದು, ಡ್ರಾಮಾ ಆಗಿರ್ಬೋದು, ಆ್ಯಂಡ್ ಮಂಡ್ಯ ಅಂತಲೇ ನಮ್ಮ ಡಿ ಬಾಸ್ ಸರ್ದು ಬಂತು. ಮಂಡ್ಯದ ಗಂಡು ಫಸ್ಟು ಅಂಬರೀಷ್ ಅಣ್ಣ ಮಾಡಿದರು.
ಹೌದು
ಈಗ ಹಾಗಾಗಿ ಏನಂದರೆ ಒಂದು ಕಂಪ್ಲೀಟ್ಲಿ ಹಳ್ಳಿ ಸೊಗಡು ನಿಮಗೆ ನಮ್ಮ ಮಂಡ್ಯ ಚಿತ್ರದಲ್ಲಿ ಕಾಣಿಸುತ್ತೆ. ಆ್ಯಂಡ್ ಈ ಒಂದು ಹಳ್ಳಿ ಸೊಗಡು ಏನಿದೆ, ಆ ಹಳ್ಳಿ ಸೊಗಡಲ್ಲಿ ಲೈಕ್ ಆಗುವಂಥ ಕಾಮಿಡಿ ಆ್ಯಂಡ್ ಲವ್, ಫ್ರೆಂಡ್ಶಿಪ್ ಇದೆ, ಪ್ರತಿಯೊಂದು ಈ ಒಂದು ಸಿನಿಮಾ ನೀವು ನೋಡ್ಬೋದು. ಅದರಲ್ಲಿ ಈ ಒಂದು ಮೇಯ್ನ್ ಏನು ಅಂತಂದರೆ ಮಂಡ್ಯ ರಿಲೇಟೆಡ್ ಆಗಿ ಒಂದು ಸ್ಲ್ಯಾಂಗಲ್ಲಿ ಯೂಸ್ ಮಾಡಿರುವಂಥ ಸಿನಿಮಾ. ಅದಕ್ಕಾಗಿ ಮಂಡ್ಯ ಇದೆ ಅಂತ ಟೈಟಲ್ ಪ್ಲ್ಯಾನ್ ಮಾಡಿದ್ದಾರೆ ಸರ್.
ಸರ್, ಈ ಮಂಡ್ಯ ಐದ ಕ್ಯಾರೆಕ್ಟ್ರು ನಿಮಗೆ ಬಂದಾಗ ಆ ಫೀಲ್ ಹೆಂಗೆ ಬಂತು?
ಹ್ಞೂ
ಮಂಡ್ಯ ಐದ ಸ್ಟೈಲ್ ಅಂದರೆ ಇದು ನಾಟಿ ಸ್ಟೈಲ್, I mean ಊರಲ್ಲೇ ಕಿರಾತಕ ಇರುತ್ತೆ.
ಹ್ಞೂ
ಕಿರಾತಕ ಮೂವಿ ಬಂದಾಗ ಮಂಡ್ಯ ಸ್ಟೈಲ್ ಯಾವ ಥರ ಇದಾಗಿತ್ತೋ ಆ ಥರ ಏನಾರ ನಿಮ್ಮ ಪ್ಲ್ಯಾನಿಂಗ್ ಏನಾರ ಇತ್ತಾ ಈ ಮೂವಿ ಮಾಡು?
ಹ್ಞೂ ಹ್ಞೂ ಹಾಂ ಸರ್, ಅದೇ ನಾನು ಬಿಫೋರ್ ಮೂವೀಸ್ಗಳು ನೋಡ್ತಾ ಇದ್ದೆ. ಅಂದರೆ ಲೈಕ್ ಅವ್ರ ಸಿನಿಮಾಗಳು ನಂಗೆ ತುಂಬ ನಮ್ಮ ಆ್ಯಕ್ಚುಲಿ ನಾನು ಕೂಡ ಮಂಡ್ಯದವನೇ ಅಲ್ವಾ, ಸೊ ಹಾಗಾಗಿ ಮಂಡ್ಯ ಫಿಲಮ್ಸ್ ಬಂದಾಗ ನಮ್ಗೆ ಇನ್ನೂ ಹೆಚ್ಚಿನ ಪ್ರೀತಿ ಜಾಸ್ತಿ. ಬೇರೆ ಸಿನಿಮಾನೂ ಇಷ್ಟಪಡ್ತೀನಿ, ಬಟ್ ನಮ್ಮ ಮಂಡ್ಯ ಸಿನಿಮಾ ನಮ್ಮವ್ರ ಸಿನಿಮಾ ಅಂತ ಬಂದಾಗ ನಮಗೆ ಆ ಒಂದು ಇಂಟ್ರ್ಯಾಕ್ಷನ್ ಜಾಸ್ತಿ. ಆ್ಯಂಡ್ ಆ ಸಿನಿಮಾಗಳನ್ನ ನಾನು ಯಾವ್ಯಾವ ಥರ ಬಾಡಿ ಲ್ಯಾಂಗ್ವೇಜ್ಗಳು ಯೂಸ್ ಮಾಡಬೇಕು ಅದೆಲ್ಲ ನಾನು ನೋಡ್ಕೋತಾ ಇದ್ದೆ. ಆ್ಯಂಡ್ ಅವರಲ್ಲಿರೋ ಇನ್ಸ್ಪಿರೇಷನ್ ತೊಗೊಂಡು ಒಂದೊಂದು ಲೈಕ್ ಕ್ವಾಲಿಟೀಸ್ನ ನಾನು ಆಕ್ಯುಪೈ ಮಾಡಿ ಈ ಸಿನಿಮಾಗೆ ಏನೇನು ಬೇಕು ರಿಲೇಟೆಡ್ನೆಲ್ಲ ನಾನು ತೊಗೊಂಡು ಈ ಸಿನಿಮಾಗೆ ಅಳವಡಿಸ್ಕೊಂಡಿದ್ದೀನಿ ಸರ್.
ಮೇಡಮ್ ನಿಮಗೆ, ಯಾಕೆಂದರೆ ಇದು ಪೂರಾ ಹಳ್ಳಿ ಸ್ಟೈಲ್ ಆಗಿರುವಂಥದ್ದು, ನೀವು ನೋಡಿದ್ರೆ ಪೂರಾ ಸಿಟಿ ಹುಡುಗಿ ಥರನೇ ಇದ್ದೀರಾ, ಅದ್ರ ಬಗ್ಗೆ.
ಹೌದು ಸರ್. ಆ್ಯಕ್ಚುಲಿ ಸರ್, ಇದು ನನಗೆ ಟಫ್ ಅಂತ ಏನು ಅನಿಸಿಲ್ಲ, because ನಾನು ಮಂಡ್ಯದವಳೆ. ನಾವು ಲೈಕ್ ನಮ್ಮ ಸರೌಂಡಿಂಗ್ ಆಗಲಿ, ನನ್ನ ಫ್ಯಾಮ್ಲಿ ಮೆಂಬರ್ಸ್ ಆಗಲಿ ಎಲ್ಲರೂ ಕನ್ನಡದಲ್ಲೇ ಮಾತಾಡ್ತಿದ್ವಿ. ಲೈಕ್ ನಾವು ಮುಂಬೈಯಲ್ಲಿದ್ದರೂ ಕೂಡ ಅಲ್ಲೂ ನಾವು ಕನ್ನಡದಲ್ಲೇ ಮಾತಾಡ್ತಿದ್ದು. ಸೊ ನನಗೆ ಅದು ಈಸಿ ಆಯಿತು, because Mandya slang ಅಂದ್ರೇ ಒಂದು ಕ್ಯಾಚಿ, ಒಂದು ಜನರನ್ನ ಅಟ್ರ್ಯಾಕ್ಟ್ ಮಾಡುವಂಥ ಲ್ಯಾಂಗ್ವೇಜ್ ಆಗಿರೋದ್ರಿಂದ ನನಗೇನು ಕಷ್ಟ ಅಂತ ಅನಿಸಿಲ್ಲ. ನಾನು ಈ ರೋಲ್ ನನಗೆ ಸಿಕ್ಕಿರೋದು ನಂಗೆ ತುಂಬ ಖುಷಿ ಆಗುತ್ತೆ. That first movie, ಅದರಲ್ಲೇ ಮಂಡ್ಯ, ಅದು ನಮ್ಮ ನಾಡಿನ ಸೊಗಡು. ಸೊ ಈ ಭಾಷೆಯಲ್ಲಿ ನಾವು ಮಾಡ್ತಾ ಇರೋದು, ಮಂಡ್ಯ ಸ್ಲ್ಯಾಂಗಲ್ಲಿ ಮಾತಾಡ್ತಾ ಇರೋದು ನಂಗೆ ತುಂಬ ಖುಷಿ.
ಮಂಡ್ಯ ಸೌಂಡ್ ಮಾಡಿದ್ರೆ ಇಡೀ ಇಂಡಿಯಾನೇ ನಡುಗುತ್ತೆ ಅನ್ನೋದೊಂದು ಕಾನ್ಸೆಪ್ಟ್ ಇದೆ.
ಎಸ್,
ನಿಮ್ಮದ್ರಲ್ಲಿ ಸರ್, ನಿಮ್ಮ ಮೂವಿಲಿ ಇದೇ ಥರ ಯಾವ್ದಾರ ಪಂಚಿಂಗ್ ಈ ಮೂವಿಲಿ ನಾವು ನೋಡಿದ ತಕ್ಷಣನೇ ಮಂಡ್ಯ ಅಂದರೆ ಎತ್ತು ಕಾಣುತ್ತೆ ಅನ್ನೋದು ಸೀನು ತಪ್ಪರೆ?
ಡೈಲಾಗ್ಸ್ ಇದೆಯಲ್ಲ ಸರ್, ಟ್ರೈಲರಲ್ಲಿ ನೋಡ್ಬೋದು.
ಓಕೆ,
ಈಗ ಟ್ರೈಲರ್ಗೂ ಕೂಡ ಎಷ್ಟೋ ಜನ ಕಮೆಂಟ್ಸ್ಗಳು ಬರ್ತಾ ಇದೆ. ಮಂಡ್ಯ ಲೈಕ್ ನಮ್ಮ ಸ್ಟೈಲಲ್ಲೇ ಆ ಒಂದು ಜನರು ಲೈಕ್ ಅವರ ಒಂದು ಪರ್ಸೆಪ್ಷನ್ ಆಫ್ ವ್ಯೂ ಅಲ್ಲಿ ಅಥವಾ ಅವರೊಂದು ಯಾವ ಥರ ನೇಚರಲ್ಲಿ ಇರ್ತಾರೆ ಆ ಒಂದು ಇದರಲ್ಲೇ ನಂದು ಡೈಲಾಗು ಕೂಡ ಇದೆ. ಟ್ರೈಲರಲ್ಲಿ ನೀವು ನೋಡಿರ್ಬೋದು. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಶುಗರ್ ಜಾಸ್ತಿ, ನನ್ನ ತೋಳಲ್ಲಿ ಪವರ್ ಜಾಸ್ತಿ, ಶುಗರ್ನ ಟೇಸ್ಟ್ ಮಾಡಿದ್ರೆ ಸ್ವೀಟು, ನನ್ನನ್ನು ಟಚ್ ಮಾಡಿದ್ರೆ ಪಕ್ಕ ಆಯಿತು. ಹಂಗೆ ನಮ್ಮ ಮಂಡ್ಯ ಜನರು ಕೂಡ ಮಾತು ಸ್ವಲ್ಪ ರಫ್ ಆಗಿರುತ್ತೆ, ಆದರೆ ಮನ್ಸು ಮಾತ್ರ ನಿಜವಾಗ್ಲೂ ಬೆಣ್ಣೆನೆ ಅಂತ.
ಈ ಡೈಲಾಗು ಇತ್ತೀಚೆಗೆ ಹೆವಿ ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ, ಎಲ್ಲ ಪೇಜಸ್, ಟ್ರೋಲ್ ಪೇಜಸ್ ಆಗಿರ್ಬೋದು ಎಲ್ಲದರಲ್ಲೂ ಸರ್.
ಹೌದೌದು.
ಈ ಡೈಲಾಗ್ ಬರೋಕ್ಕೆ ಮೇನ್ ರೀಸನ್ ಏನಿರ್ಬೋದು ಸರ್?
ಮೇನ್ ರೀಸನ್ ಅಂತಂದರೆ ಸರ್ ಸಿಚುವೇಶನ್.
ಸಿಚುವೇಶನ್.
ಸಿನಿಮಾ ನೋಡಿದಾಗ ನೀವು ಇಲ್ಲೇ ರಿವೀಲ್ ಮಾಡಿಸ್ತಾ ಇದ್ದೀರಾ, ನೀವು 16th ಬಂದು ನೋಡಿದಾಗ ಗೊತ್ತಾಗುತ್ತೆ ಯಾಕೆ ಆ ಸಿಚುವೇಶನ್, ಯಾವ ಸಿಚುವೇಶನ್ಗೆ ಆ ಡೈಲಾಗ್ ಬರುತ್ತೆ ಅಂತ ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ.
ಈ ಸ್ಟೋರಿ ಡೈರೆಕ್ಟ್ರು ಹೇಳಬೇಕಾದ್ರೆ ಸರ್, ನಿಮ್ಮ ಮೈಂಡಲ್ಲಿ ಯಾವ ಥರ ಬಂತು, ಈ ಮೂವಿಗೆ ನಾನು ಸೂಟ್ ಆಗ್ತೀನ?
ಎಸ್, ಇಮ್ಯಾಜಿನೇಷನ್ಗೆ ಹೋಗ್ತಾ ಇದೆ. Because ಒಂದು ಹೇಳ್ತಾ ಇರ್ಬೇಕಾದ್ರೆ ನಾನು ಪ್ರೀವಿಯಸ್ ಸಿನಿಮಾಲಿ ಕಂಪ್ಲೀಟ್ಲಿ ನಂದು ಒಂದು ಲವ್ ಸ್ಟೋರಿ ಇರೋದ್ರಿಂದ ಆ ಒಂದು chocolate boy character ಥರ ಇತ್ತು ಪ್ರೀವಿಯಸ್ ಸಿನಿಮಾ. ಸೊ ಆ ಸಿನಿಮಾಗೆ ಯಾವ ಥರ ತಯಾರಿ ಬೇಕೋ ಅದು ಮಾಡ್ಕೊಂಡಿದ್ದೆ. ಬಟ್ ಇವ್ರು ಇದು ಹೇಳ್ತಾ ಇದ್ದಾಗ, ಓ ನನಗೆ ಈ ಸಿನಿಮಾ ಲೈಕ್ ನಾನೇನು ಯಾವ್ಯಾವ ಥರ ಟ್ರಾನ್ಸ್ಫಾರ್ಮೇಷನ್ ಆಗಬೇಕು, ಅಥವಾ ಬಾಡಿಲಾಗಿರ್ಬೋದು, ಮೆಚುರಿಟಿ ಲುಕ್ಸಲ್ಲಾಗಿರ್ಬೋದು, ಆ್ಯಂಡ್ ಹೇರ್ ಸ್ಟೈಲಲ್ಲಿ, ಆ್ಯಂಡ್ ಮಾತಂತೂ ನಮ್ಮ ಅದೇ ಹೇಳಿದ್ನಲ್ಲ, ನೇಟಿವಲ್ಲಿ ಹೋಗ್ತಾ ಹೋಗ್ತಾ ನಮಗೆ ಮಾತು ಸ್ಲ್ಯಾಂಗ್ ಅಂತೂ ಒಂದು ಈಸಿ ಆಯಿತು. ಅದು ಬಿಟ್ಟರೆ ಜೊತೆಗೆ ಈ ಥರ ಎಲ್ಲ ಪ್ರಿಪ್ರೇಷನ್ಸ್ ತುಂಬ ಸಾಕಷ್ಟು ಪ್ರಿಪ್ರೇಷನ್ಸ್, ಲೈಕ್ ಫೈಟ್ಸ್ ಪ್ರಿಪ್ರೇಷನ್ಸ್ ಆಗಿರ್ಬೋದು, ಡ್ಯಾನ್ಸಿಗೆ ಪ್ರಿಪ್ರೇಷನ್ಸ್ ಆಗಿರ್ಬೋದು. ಸೊ ಈ ಥರ ಎಲ್ಲ ನಾನಾ ರೀತೀಲಿ ಒಂದು ತಯಾರಿಗಳನ್ನ ನಾವು ಪ್ರಾಕ್ಟೀಸ್ ಮಾಡಿಕೊಂಡು ರಿಹರ್ಸಲ್ ಮಾಡಿಕೊಂಡು, ಜೊತೆಗೆ ಹೇರ್ ಸ್ಟೈಲ್ ಲೈಕ್ ಇದೆ, ಡಿಫ್ರೆಂಟ್ ಹೇರ್ ಸ್ಟೈಲ್ ಇದೆ. ಸೊ ಹಾಗಾಗಿ ಈ ಸಿನಿಮಾಗೆ ಏನೇನು ಪ್ರಿಪ್ರೇಷನ್ಸ್ ಬೇಕು ಎಲ್ಲ ರೀತಿಲೂ ಮಾಡಿಕೊಂಡು ನಾವು ಈ ಸಿನಿಮಾನ ಮಾಡಿದ್ವಿ ಸರ್.
ಮೇಡಮ್, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದರೆ, ಯಾಕೆಂದರೆ ನೀವು ಪೂರಾ ಸಿಟಿಯಿಂದ ಹಳ್ಳಿಗೆ ಹೋಗ್ಬಿಟ್ಟು ಅಲ್ಲಿನ ಕಲ್ಚರಿಗೆ ನೀವು ಅಡಿಕ್ಟ್ ಆಗಿಬಿಟ್ಟು ಆ್ಯಕ್ಟಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು.
ಹೌದು.
ಆದರೆ ನಿಮ್ಗೆ ಹೇಗೆ ಅನ್ನಿಸ್ತು?
ಅಂದರೆ ಸರ್, ನನ್ನ ಕ್ಯಾರೆಕ್ಟರ್ ಹೆಸರು ಪ್ರಿಯಾ ಅಂತ. ಅಂದರೆ ಒಂದು ಹಳ್ಳಿ ಹುಡುಗಿ ಯಾವ ಥರ ಇರ್ತಾಳೆ, ಅಂದರೆ ಆ ಫ್ಯಾಮ್ಲಿ ಬಾಂಡಿಂಗ್ ಯಾವ ಥರ ಇರುತ್ತೆ ಅವಳಿಗೆ, ಅದು ಎಷ್ಟು ಕನೆಕ್ಟ್ ಆಗಿರುತ್ತೆ, ಫ್ರೆಂಡ್ಸ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾಳೆ, ಆಮೇಲೆ ಹೋಲ್ ಸ್ಟೋರಿ ಅವಳು ಯಾವ ಥರ ಮ್ಯಾನೇಜ್ ಮಾಡ್ತಾಳೆ, ಅವಳ ಲವ್ ಲೈಫ್ ಆಗಲಿ, ಅವಳ ಫ್ಯಾಮ್ಲಿ ಲೈಫ್ ಆಗಲಿ, ಅವಳ ಫ್ರೆಂಡ್ಸ್ ಲೈಫ್ ಆಗಲಿ. ಸೊ ಅದು ಒಂದು ನನಗೆ ನ್ಯೂ, ಅಫ್ಕೋರ್ಸ್ ನನಗೆ ನ್ಯೂ, because direct change ಆದಾಗ ಅದು ನಮಗೆ ಸ್ವಲ್ಪ ನರ್ವಸ್ನೆಸ್ ಆಗುತ್ತೆ. ಬಟ್ ನನಗೆ ಅಷ್ಟು ನರ್ವಸ್ನೆಸ್ ಯಾಕೆ ಅನ್ನಿಸ್ಲಿಲ್ಲ ಅಂದರೆ because of the atmosphere of the set ಅಂತಲೇ ಹೇಳ್ಬೋದು. Because ನೀವೇ ನೋಡಿರ್ಬೋದು, ಲೈಕ್ ಕ್ಯಾರೆಕ್ಟರ್ಸ್, ನಮ್ಮ ಫ್ರೆಂಡ್ಸ್ ಕ್ಯಾರೆಕ್ಟರ್ ಆಗಲಿ ತುಂಬ ಕಾಮಿಡಿ ಕಿಲಾಡಿಗಳಿಂದ ಬಂದಿರೋರು. ಸೊ ಅವರು ಬ್ಯಾಕ್ ಸ್ಕ್ರೀನ್, ಆಫ್ ಸ್ಕ್ರೀನ್ ಆಗಲಿ ಅಥವಾ ಆನ್ the screen ಆಗಲಿ, ಅವ್ರು ಯಾವಾಗಲೂ ಕಾಮಿಡಿ ಮಾಡ್ತಾನೆ ಇದ್ರು. ಸೊ ನಮಗೂ ಅವ್ರನ್ನ ನೋಡಿದ ತಕ್ಷಣ ನಮಗೂ ಎಕ್ಸೈಟ್ಮೆಂಟ್ ಆಗಿ ನಮಗೂ ಒಂದು ಜೋಶ್ ಬರ್ತಿತ್ತು ಕ್ಯಾಮ್ರಾ ಮುಂದೆ ಫೇಸ್ ಮಾಡಿದಾಗ, ಕ್ಯಾಮ್ರಾ ಮುಂದೆ ಆ್ಯಕ್ಟ್ ಮಾಡುವಾಗ.
ನಿಮ್ಮಿಬ್ಬರು ಕಾಂಬಿನೇಷನಲ್ಲಿ ಮೇಡಮ್, ಫನ್ನಿಯೆಸ್ಟ್ ಸೀನಲ್ಲಿ ಸೆಟ್ಟಲ್ನ ಆಗಬೇಕಾದ್ರೆ ಫನ್ನಿಯೆಸ್ಟ್ ಆಗ್ತಾ ಇದೆ ಈ ಎರಡರಲ್ಲಿ ಯಾವ್ದಾರು ಓಕೆ, ಮರೆಯೋಕ್ಕಾಗಲ್ಲ ಈ ಮೂವಿ ಮಾಡಿದಿರ್ಬೋದು.
ಆನ್ ಸ್ಕ್ರೀನಾ ಆಫ್ ಸ್ಕ್ರೀನಾ? ಅದೇನಾ?
ಇಲ್ಲ, ಹೇಳ್ರಿ ಹೇಳ್ರಿ, ನೀವೇ ಹೇಳ್ರಿ.
ಸೊ ಆನ್ ಸ್ಕ್ರೀನ್ ಆಗಲಿ ಅಥವಾ ಆಫ್ ಸ್ಕ್ರೀನ್ ಆಗಲಿ ನಾವು ತುಂಬ ಒಳ್ಳೆ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. Because ನಮಗೆ ಆ ಸಿಚುವೇಶನ್, ಲೈಕ್ ಆ ಸ್ಕ್ರಿಪ್ಟ್ ಬಂದಾಗ ನಾವು ಜಾಸ್ತಿ ಏನು ಯೋಚನೆ ಮಾಡ್ತಾ ಇರಲಿಲ್ಲ. ನಾವು ಹೇಗಿದ್ದೀವಿ ಅಂದರೆ ಆ ಕ್ಯಾರೆಕ್ಟರಲ್ಲಿರಬೇಕು, ಆ ಥರ ಕ್ಯಾರೆಕ್ಟರ್ ವೈಸೇ ಮಾಡಬೇಕು ಅಂತ ಏನಿರಲಿಲ್ಲ. ನಾವು ನ್ಯಾಚುರಲ್ ಆಗೇ ಮಾಡ್ತಿದ್ವಿ, as usual my character wise. So ಮರೆಯೋಕ್ಕಾಗ್ದಿರೋಂಥ incident ಅಂತ ಅಂದರೆ maybe off screen actually makeup ಮಾಡಿಸ್ಕೋತಿದ್ದೆ ನಾನು. ಆಗ ಒಂದು ಮಂಕಿ, ಒಂದು ಕೋತಿ ಬಂದು ನನ್ನ ತೊಡೆ ಮೇಲೆ ಕೂತ್ಕೊಬಿಟ್ಟಿತ್ತು.
ಕುತ್ಕೊಂಡು
ಆ್ಯಂಡ್
ಓಕೆ
ನೇಚರ್ ಕಾಲು ಮಾಡ್ಬಿಟ್ಟು ಹೊರಟಾಯ್ತು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಇವೆಲ್ಲ ಏನಿಲ್ಲ, ಇವೆಲ್ಲ ಏನಿಲ್ಲ, ಇವೆಲ್ಲ ಬರೀ ಸುಳ್ಳು. ಸೊ ಅದು ಕುತ್ಕೊಂಡ ತಕ್ಷಣ ಇವ್ರ ರಿಯಾಕ್ಷನ್ ನೋಡ್ಬೇಕಿತ್ತು, ಭೂಮಿಕಾ ನಿನ್ ಥರನೇ ಇದೆ ಅದು ಇದು ಅಂತ. ನನಗೆ ಇವ್ರಿಗೆ ಮಾತಾಡ್ಬೇಕು, ನನಗೆ ಆ ಕುತ್ಕೊಳ್ಳೋದು, ಅದು ಕುತ್ಕೊಂಡಿದ್ದೆ, ನನಗೆ ಅದು ಒಂಥರ ಹೊಸ ಎಕ್ಸ್ಪೀರಿಯನ್ಸ್. ಯಾವತ್ತೂ ಮಂಕಿನ ಟಚ್ ಕೂಡ ಮಾಡಿಲ್ಲ ನಾನು.
ಎಲ್ಲಿ ಪರ್ಚ್ಕಿರ್ಸ್ಬಿಡುತ್ತು ಅಂತ ಇವ್ರಿಗೊಂದು ಭಯ,
ಓಕೆ,
ಅದು ನಂದು ಮೇಕಪ್ ಸೆಟ್ ಎಲ್ಲ ಕೈಯಲ್ಲೇ ಇದೆ, ಅದು ವಿಡಿಯೋ ಕೂಡ ಇದೆ ಇವ್ರ ಹತ್ರ.
ಅಳ್ತಾ ಬಿದ್ದಿದ್ದಾರೆ. ಅಲ್ಲಿ ಅದು ಬೇರೆ ಯಾರು ಓಡಿಸಿದ್ರು ಹೋಗ್ತಾ ಇಲ್ಲ, ಕುತ್ಕೊಂಡ್ಬಿಟ್ಟಿದೆ.
ಹೋಗ್ತಾನೆ ಇಲ್ಲ, ಆರಾಮಾಗಿ ಸೆಟಲ್ ಆಗಿ ಕುತ್ಕೊಂಡಿದ್ದೆ.
ಅಯ್ಯೋ.
ಸೊ ಅವಾಗ ಇವ್ರು ತುಂಬಾ, ಇವ್ರಿಗೆ ಒಂಥರ ಫನಿ ಮೂಮೆಂಟ್ ಆಯ್ತು, ಬಟ್ ನನಗೆ ಒಳಗಡೆಯಿಂದ
ಆ್ಯಂಡ್ ಇನ್ನೊಂದೇನು ಅಂತಂದರೆ, ಲೈಕ್ ಆ ಒಂದು ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ ನನಗೂ ಇವ್ರಿಗೂ ಲೈಕ್ ಅದು ನ್ಯೂ ಎಕ್ಸ್ಪೀರಿಯನ್ಸ್ ನಮಗೆ.
ಹೌದು, ಆ್ಯಕ್ಚುಲಿ
ಯಾವತ್ತೂ ಆ ಥರ ಲೈಕ್ ಒಂದು ಹಳ್ಳಿ ಕ್ಯಾರೆಕ್ಟರ್ ಮಾಡಿರ್ಲಿಲ್ವಲ್ಲ, ಸೊ ಅದು ತುಂಬ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ಮಾತ್ರ.
ಎಲ್ಲ ಲೈಕ್ ನೀವು ನೋಡ್ಬೋದು ಸಾಂಗ್ಸಲ್ಲಿ ನೋಡ್ಬೋದು ನೀವು, ಕೆಮಿಸ್ಟ್ರಿ ಆಗಿ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ.
ಲೈಕ್ ಕೆಮಿಸ್ಟ್ರಿ ಆಗಲಿ ಅಥವಾ ಏನೇ ಆಗಲಿ.
ಟ್ರೈಲರ್ ನೋಡಿದಾಗೆ ಅಂದ್ಕೊಂಡೆ ಕ್ವಾಟ್ಲೆ ಸೀನ್ ಜಾಸ್ತಿ ಇರ್ತವೆ ಅಂತ.
Yes, first half full comedy ಹೋಗುತ್ತೆ,
for sure.
okay
first half full comedy ಹೋಗುತ್ತೆ. ಸೊ ಹಾಗಾಗಿ ಕಾಮಿಡಿ ಕಿಲಾಡಿ ಕಲಾವಿದರಿದ್ದಾರೆ ಆ ಸಿನಿಮಾದಲ್ಲಿ. ಹಾಗಾಗಿ ಜನರಿಗೆ ಎಂಟರ್ಟೈನ್ಮೆಂಟಿಗೆ ನಿಜವಾಗ್ಲೂ ತುಂಬ ನಗಿಸ್ತಾರೆ ಆ್ಯಂಡ್ ಜನರು ಕೂಡ ತುಂಬ ಇಷ್ಟಪಡ್ತಾರೆ.
ಸರ್, ಸಿನಿಮಾದಲ್ಲಿ ನಿಮಗೆ ಇಷ್ಟ ಆದಂಥದ್ದು ಇದು ಮಾಡಿದರೆ ನನಗೆ ಸೂಟ್ ಆಗುತ್ತೆ ಅಂತ ಸೀನ್ ಯಾವ್ದಾರ ಇದೆ?
ಹ್ಞೂ ಹ್ಞೂ
ಇಲ್ಲ ನನ್ನ ಕೈಲಿ ಇದು ಆಗ್ತಾನೆ ಇರಲಿಲ್ಲ, ಆದರೂ ಇನ್ನು because ಸಿನಿಮಾಗೆ ಅದು ನನಗೆ ಬೇಕಿತ್ತು, ಡೆಡಿಕೇಟಾಗಿ ಮಾಡಿರುವಂಥದ್ದು ಯಾವ್ದಾರ ಇದೆಯಾ ಸೀನ್ ಸರ್?
ಹ್ಞೂ ಅಂದರೆ ಸಿನಿಮಾಲಿ ಒಂದು ಟ್ರೈಲರ್ ಒಂದು ಡೈಲಾಗ್ ಬರುತ್ತೆ, ನನಗೆ ಲವ್ ಅಂದರೆ ಲವ್ ಮಾಡೋರ್ ಕಂಡ್ರು ಆಗಲ್ಲ ಅಂತ.
ಹಾಂ
ಸೊ ಅದು ನಾನು ರಿಯಲ್ ಲೈಫಲ್ಲೂ ಕೂಡ ಲವ್ ಅಂದರೆ ನನಗೆ ಇಷ್ಟ ಇಲ್ಲ, ಲವ್ ಮಾಡೋರ್ ಕಂಡ್ರೆ ಆಗಲ್ಲ ಅಂತ ಏನಿಲ್ಲ, ನನಗೆ ಲವ್ ಅಂದರೆ ಆಗಲ್ಲ ನಿಜವಾಗ್ಲೂ.
ಸುಳ್ಳು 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 ಸುಳ್ಳು.
ಅದು ಏ ಇಲ್ಲ ಇಲ್ಲ, ನಿಜವಾಗ್ಲೂ 100% ಶ್ಯೂರ್.
ಸರಿ ಮೇಡಮ್, ನೀವೇನಕ್ಕೆ ಸುಳ್ಳು ಹೇಳ್ತಾ ಇದ್ದೀರ ಅನ್ಸುತ್ತೆ.
Because ಇವ್ರು ನನ್ನ ಟೈಮಲ್ಲೂ ಹಂಗೆ ಮಾಡೋದು. ನಾನು ಯಾವ ಥರ ಇರ್ತೀನಿ, ನಾನು ಯಾವ ಥರ ಮಾತಾಡ್ತಾ ಇರ್ತೀನಿ, ಇವ್ರು ಅದಕ್ಕೆ ಆಪೋಸಿಟ್ ಕೊಡ್ತಾರೆ ಯಾವಾಗಲೂ. ಏ
ಆಪೋಸಿಟ್ ಮಾಡಿ
ಓಕೆ
ಇಲ್ಲ ಇವಳು ಮಾಡ್ತಾಳೆ, ಇಲ್ಲ ಇವಳು, ಅದಕ್ಕೆ ನಾನು ಆ ಥರನೇ ಮಾಡ್ತಾ ಇದ್ದೀನಿ.
ಆ ಥರ ಹೇಳ್ತಾ ಇದಾರೆ ಅಷ್ಟೇ.
What he gives me ಅದು
ಪಾಪ ಅವ್ರಿಗೂ ಗೊತ್ತು Abhay is a very dedicative man for cinema, ಹಂಗೆ ಹಿಂಗೆ ಅಂತ.
ಡೆಡಿಕೇಶನ್ ಅಂತೂ ಇದೆ, ಬಟ್ ಲವ್ ಬಗ್ಗೆ ನಂಗೆ ಗೊತ್ತಿಲ್ಲಪ್ಪ,
ಲವ್ ಬಗ್ಗೆ ಎಲ್ಲ ಗೊತ್ತಿಲ್ಲ ಅಲ್ಲ, ಅವ್ರಿಗೂ ಗೊತ್ತು ಯಾರು ಆ ಥರ ಎಲ್ಲ ಏನಿಲ್ಲ ಸರ್.
ನಂಗೆ ಗೊತ್ತಿಲ್ಲ.
ಮೇಯ್ನ್ ಗೋಲ್ಸ್ ಇದೆ ತುಂಬ, ಗೋಲ್ಸ್ ಅಚೀವ್ ಆದಮೇಲೆ ಆಮೇಲೆ ನೋಡೋಣ ಅಂತ. ಇನ್ನು ಹೀರೋಯಿನ್ ಮೇಡಮ್ ಅವ್ರು ಕೇಳಬೇಕು ಬೇಕಾದ್ರೆ ಇದ್ರ ಬಗ್ಗೆ.
ಹಾ ನೋಡಿ, ಕೊನೆಗೂ ನನ್ನ ಹತ್ರನೇ ಬರುತ್ತೆ ಇವ್ರದ್ದು ಯಾವಾಗಲೂ.
ಅದು
ಸರಿ ಸರ್, ಇದು ಮಂಡ್ಯ ಸ್ಟೈಲ್ ಸಿನಿಮಾ ಆಗಿರೋದ್ರಿಂದ ಕಿರಾತಕ ಅಂದರೆ ಮಂಡ್ಯ ಅಂತ ಬಂದೇ ಬರುತ್ತೆ.
ಹ್ಞೂ ಕರೆಕ್ಟ್.
ಏಕೆಂದರೆ ಅಲ್ಲಿದ್ದಿದ್ದು ಕಾಮಿಡಿ, ಅಲ್ಲಿದ್ದಿದ್ದು ಸೀನ್ಸು ಎಲ್ಲ ಮಂಡ್ಯ ಸ್ಟೈಲು.
ಹ್ಞೂ ಹ್ಞೂ ಹ್ಞೂ
ಹೋಗಿ ಒಂದು ಸ್ಲ್ಯಾಂಗ್ ಇದೆ ಮಂಡ್ಯ, ಅದು ಮಾತಾಡಬೇಕಾದ್ರೆ ಒಂದು ಸ್ಲ್ಯಾಂಗ್ ಬರುತ್ತೆ.
ಹ್ಞೂ
ಕಿರಾತಕ ಮೂವಿ ನೋಡಿದ್ರೆ ನೆಕ್ಸ್ಟ್ ಮಂಡ್ಯ ಇದ್ದ ಮೂವಿಲಿ ಈ ಸೀನೆಲ್ಲ ಸಿಗ್ಬೋದಾ ನೋಡೋಕ್ಕೆ ಕಿರಾತಕ ಆ ಬೇಸಿನ ಮೇಲೆ ಬಂದರೆ?
ಹ್ಞೂ ಅದೇ ಒಂದೇ ಶೇಡ್, ಲೈಕ್ ಅಂದರೆ ಲೈಕ್ ಏನಂತಂದರೆ ಅದೇ ಶೇಡ್ ಇದು, ಬಟ್ ಆದರೆ ಸ್ಟೋರಿ ಡಿಫ್ರೆಂಟ್ ಆಗಿದೆ sir.
ಹ್ಞೂ Okay
Story completely different ಆಗಿದೆ. ಒಂದು ಹಳ್ಳಿ ಸೊಗಡು ಅಲ್ಲೂ ಕೂಡ ಕಿರಾತಕಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ಹಳ್ಳಿ ಸೊಗಡನ್ನ ತುಂಬ ಕ್ಲಿಯರ್ ಕಟ್ಟಾಗಿ ತೋರಿಸ್ತಾರೆ. ಸೊ ಈ ನಮ್ಮ ಸಿನಿಮಾಲೂ ಕೂಡ ಕ್ಲಿಯರ್ ಕಟ್ಟಾಗಿ ನಿಮಗೆ ಹಳ್ಳಿ ಸೊಗಡು ಕಾಣಿಸುತ್ತೆ. ಆ್ಯಂಡ್ ಜೊತೆಗೆ but story is a completely different sir. Story ಬಂದು ಕಾಮಿಡಿ ಸಿನಿಮಾನೇ ಬೇಕಂದರೆ ಲೈಕ್ ಕಾಮಿಡಿ ಎಲ್ಲ ಮಿಕ್ಸ್ ಇದೆ, ಬಟ್ ಆದರೆ ಇದ್ರಲ್ಲಿ ನಿಮಗೆ ಒಂದು ಸಸ್ಪೆನ್ಸ್ ಲೈಕ್ ಕ್ಲೈಮ್ಯಾಕ್ಸ್ ತುಂಬ ಸಸ್ಪೆನ್ಸ್ ತುಂಬ ಚೆನ್ನಾಗಿದೆ.
Okay,
And second half seriousness carries ಆಗುತ್ತೆ, ಮೇಯ್ನ್ ಸಸ್ಪೆನ್ಸ್ ಕ್ಯಾರಿ ಆಗುತ್ತೆ ನಿಮಗೆ ಸೆಕೆಂಡ್ ಹಾಫಿಂದ. ಸೊ ಆ ಒಂದು ನೀವು ಸಿನಿಮಾಲಿ ನೋಡ್ಬೋದು.
ಒಬ್ಬೊಬ್ರು ನೇಮ್ ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ನಿಮಗೆ ಅನಿಸಿದ ಒಂದೊಂದು.
ಓಕೆ ಓಕೆ, ಹಾಂ,
ಓಕೆ ಸರ್, ಮಂಡ್ಯ ಅಂದೇ ಕ್ಷಣನೇ ಫಸ್ಟು ಬರೋದೇ ಅಂಬರೀಷ್ ಅಣ್ಣ, ಅವ್ರ ಬಗ್ಗೆ ಏನು ಹೇಳಿ?
ಹೌದು ಸರ್, ನಮ್ಮ ಮಂಡ್ಯ ಗತ್ತು, ನಮ್ಮ ಮಂಡ್ಯಗೆ ಗತ್ತು ಬಂದಿರೋದೇ ನಮ್ಮ ಅಂಬರೀಷ್ ಅಣ್ಣಯಿಂದ.
ಓಕೆ
ಅದು ಸಿನಿಮಾ ಇಂಡಸ್ಟ್ರೀಲಿ ಅವರಿಂದನೇ ಮಂಡ್ಯ ಅಂತ ಲೈಕ್ ತುಂಬ ರೀಚ್ ಆಗೋದಕ್ಕೆ, ರೆಕಗ್ನೈಸ್ ಆಗೋದಕ್ಕೆ ನಮ್ಮ ಅಂಬರೀಷ್ ಅಣ್ಣ ಒನ್ ಆಫ್ the like ಅವರೇ ಕಾರಣ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಯಶ್ ಅವ್ರ ಬಗ್ಗೆ?
ಯಶ್ ಅವ್ರ ಬಗ್ಗೆ sir, is a very dedicative person, ಜೊತೆಗೆ ವೆರಿ ಟ್ಯಾಲೆಂಟೆಡ್.
ಸುದೀಪ್ ಸರ್ ಬಗ್ಗೆ?
ಸುದೀಪ್ ಸರ್ ಬಗ್ಗೆ ಅವ್ರ ವಾಯ್ಸ್ನ ನಾನು ಇನ್ಸ್ಪಿರೇಷನ್ ಆಗಿ ತೊಗೊಂಡಿದ್ದೀನಿ ಆ್ಯಂಡ್ ಅವ್ರ ವಾಯ್ಸ್ ತುಂಬ ಇಷ್ಟಪಡ್ತೀನಿ sir.
Rachita Ram madam?
ನಂಗೆ ಗೊತ್ತಿತ್ತು ಇದೇ ಬರುತ್ತೆ ಫಸ್ಟ್ ಅಂತ. ಆ್ಯಕ್ಚುಲಿ ಡಿಂಪಲ್ ಕ್ವೀನ್ ಅದು ಆ್ಯಂಡ್ ಬ್ಯೂಟಿ ಬಗ್ಗೆ ಮಾತಾಡೋಂಗೆ ಇಲ್ಲ.
Okay.
And of course like Bulbul movie ಆಗಲಿ, ಅವ್ರದ್ದು ಮತ್ತು ದರ್ಶನ್ ಸರ್ ಪೇರ್ ತುಂಬ ಕ್ಯೂಟಾಗಿ ಕಾಣಿಸ್ತಾರೆ. ಆ್ಯಂಡ್ ಅವ್ರದ್ದು ಒಂದು ಕನ್ವರ್ಸೇಷನ್ ಏನಿರುತ್ತೆ ಸೀನಲ್ಲಿ, ಸಿಚುವೇಶನಲ್ಲಿ, ಅದು ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿ ಕ್ಯಾರಿ ಮಾಡ್ಕೊಬರ್ತಾರೆ. ಡ್ಯಾನ್ಸ್ ಕೂಡ ತುಂಬ ಸಖತ್ತಾಗಿ ಮಾಡ್ತಾರೆ. So yeah.
Radhika Pandit madam?
Radhika Pandit madam ಅವ್ರ ಫಸ್ಟ್ ಸಿನಿಮಾಯಿಂದಾನೇ ನಾನು ಅವ್ರನ್ನ ತುಂಬ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿದೆ. Because ಅವ್ರ ಫಸ್ಟ್ ಸಿನಿಮಾದಲ್ಲೇ ಅವರ ಹೋಲ್ ಎಂಟರ್ಟೈನ್ಮೆಂಟ್, ಅವ್ರ ಹೋಲ್ ಟ್ಯಾಲೆಂಟ್ ತೋರಿಸಿದ್ದಾರೆ. ಅವ್ರ ಆ್ಯಕ್ಟಿಂಗ್ ವೈಸ್ ಆಗಲಿ, ಅವ್ರ ಡ್ರೆಸ್ಸಿಂಗ್ ಸ್ಟೈಲ್ ಆಗಲಿ, ಅವ್ರ ಸ್ಟೈಲ್ ಯಾವುದೇ ರೀತಿಯಂಥ ಸ್ಟೈಲ್ ಅವ್ರು ಕ್ಯಾರಿ ಮಾಡ್ಕೊಳ್ಳೋದಾಗಲಿ ತುಂಬ ಇಷ್ಟ ಆಗುತ್ತೆ ಸರ್.
Rashmika Mandanna ಅವರು?
ರಶ್ಮಿಕಾ ಮಂದಣ್ಣ ಅಂದರೆ ಅವರು ಕಿರಿಕ್ ಪಾರ್ಟಿ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಅದು ಇನ್ನೋಸೆಂಟ್ ಕ್ಯಾರೆಕ್ಟರ್ ಆಗಿದ್ದರು, ಅವ್ರು ಕ್ಯಾರಿ ಮಾಡೋ ಅಂಥ ರೀತಿ ಆ ಕ್ಯಾರೆಕ್ಟರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೂ ಈಗ ಪ್ಯಾನ್ ಇಂಡಿಯಾ ಸಿನಿಮಾಸ್ ಎಲ್ಲ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಬರ್ತಿದೆ ಅವ್ರ ಸಿನಿಮಾಸ್ ಎಲ್ಲ. ಅವ್ರ ಡಾನ್ಸ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ವಿಜಯ್ ಸರ್ ಜೊತೆ ತೆಲುಗು ಅಲ್ಲಿ. ಸೊ ತುಂಬ ಇಷ್ಟ ಆಗಿದೆ ಸರ್.
ಓಕೆ ಮೇಡಮ್, ಫೈನಲಾಗಿ ಹೇಳೋದಾದರೆ ನಮ್ಮ ವೀಕ್ಷಕರಿಗೆ ನಿಮ್ಮ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ?
ಸರ್, ಖಂಡಿತ ನಮ್ಮ ಮಂಡ್ಯದ ಸಿನಿಮಾ ಪ್ರೇಕ್ಷಕರಿಗೆ ಹತ್ರ ಆಗುತ್ತೆ, ಅವ್ರ ಮನಸ್ಸಿಗೆ ಖಂಡಿತವಾಗ್ಲೂ ಹತ್ರ ಆಗುತ್ತೆ. Because ಅವ್ರ ಜೀವನದಲ್ಲಿ ಆಗಿರುವಂಥ ಘಟನೆಗಳನ್ನ ನಮ್ಮ ಚಿತ್ರದಲ್ಲಿ, ನಮ್ಮ ಮಂಡ್ಯ ಚಿತ್ರದಲ್ಲಿ ಅವ್ರು ಕಾಣ್ತಾರೆ. ಹಾಗಾಗಿ ಈ ಒಂದು full whole package cinema ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಂಟರ್ಟೈನ್ಮೆಂಟ್ಗಂತೂ ನಿಜವಾಗ್ಲೂ ಕಮ್ಮಿನೇ ಇಲ್ಲ, ಓಕೆನಾ?
ಕಂಟಿನ್ಯೂ ಮಾಡಿ ಸರ್. ಕಂಟಿನ್ಯೂ
ಎಂಟರ್ಟೈನ್ಮೆಂಟ್ಗಂತೂ ಖಂಡಿತವಾಗ್ಲೂ ಸಿನಿಮಾ ಪ್ರೇಕ್ಷಕರಿಗೆ ಮಂಡ್ಯ ಚಿತ್ರ ಇಷ್ಟ ಆಗುತ್ತೆ. ಸೊ 16ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ.
ಮೇಡಮ್ ನೀವು?
ಸರ್, ಮಂಡ್ಯ ಹೈದ ಮೂವಿಯಲ್ಲಿ ಅಂದರೆ ನಿಮಗೆ ಒಂದು ಬೇಸ್ಡ್ ಸಿಚುವೇಶನ್ ಅವ್ರ ಒಂದು ಬೇಸ್ಡ್ ಸ್ಟೋರಿ ಅಂತ ಏನಿಲ್ಲ, ನಿಮಗಿಲ್ಲಿ ಫುಲ್ ಹೋಲ್ ಮೀಲ್ ಥರ ಸಿಗುತ್ತೆ. ಅಂದರೆ ಹೋಲ್ ಫ್ಯಾಮ್ಲಿ ಎಂಟರ್ಟೈನ್ಮೆಂಟ್ ಆಗಲಿ ಅಥವಾ ಫ್ಯಾಮ್ಲಿ ಡ್ರಾಮಾಸ್ ಆಗಲಿ, ಫ್ರೆಂಡ್ಶಿಪ್ ವ್ಯಾಲ್ಯೂ ಏನು, ಲವ್ ವ್ಯಾಲ್ಯೂ ಏನು, ಫುಲ್ ನಿಮಗೆ ಪ್ಯಾಕೇಜ್ ಸಿಗುತ್ತೆ. ಸೊ ಎಲ್ಲರೂ ಫ್ಯಾಮ್ಲಿ ಜೊತೆ ಕುತ್ಕೊಂಡು ನೋಡುವಂಥ ಸಿನಿಮಾ. ಆ್ಯಂಡ್ ಇದೇ 16 ಫೆಬ್ರವರಿ ರಿಲೀಸ್ ಆಗ್ತಿದೆ. ಸೊ ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ನೋಡಬೇಕು ಅಂತ ಕೇಳ್ಕೊತೀನಿ ಸರ್.